ರೈತರು ಸಹಿತ ಅರ್ಥ ಮಾಡ್ಕೋಬೇಕಂತ ಪಾಟೀಲ್ ಅವರು ಸಕ್ಕರೆ ಸಚಿವರು.
ಮಿಸ್ಟರ್ ಶಿವಾನಂದ ಪಾಟೀಲ್ ರೀ, ನೀವು ಸಕ್ಕರೆ ಮಂತ್ರಿ ಆಗಿ ಈಗ ಬರೀ ಎರಡೂವರೆ ವರ್ಷ ಆತ. ನೀವು ಮೊದಲಿಂದ ಮಂತ್ರಿ ಇದ್ದೀರಿ, ನಿಮ್ಮದು ಸಾವಿರಾರು ಎಕರೆ ಜಮೀನು ಅದಿರಿ, ನಿಜವಾದ ರೈತನ ಮಗಾರು ಇದ್ದೀರಿ. ಯಾಕೆ ಮಾತು ಹೇಳ್ತಾನೆ, ಯಾರನ್ನೂ ಅವಾ ಶಬ್ದ ಮಾತಾಡೋದಿಲ್ಲ, ಬಾಯಿ ಚಪ್ಪಲ್ಗೋಸ್ಕರ ಎಷ್ಟು ಹೇಳ್ತಾನೋ. ನಿಮ್ಮ ಫ್ಯಾಕ್ಟ್ರಿ ಕಾರ್ಖಾನೆ ಅವ್ರ ಲಾಸ್ ಬಂದ್ರಂದ್ರೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಅನುದಾನ ಕೊಡ್ರಿ, ಅವ್ರನ್ನ ಉಳಿಸ್ರಿ. ಅವ್ರ ಸಂಬಂಧ ನಮ್ಮನ್ನ ಕೊಲ್ಲಾಕ ಹೋಗ್ಬೇಡ್ರಿ. ನಮ್ಮನ್ನ ಯಾಕೆ ಕೊಲ್ತೀರಿ ನೀವು? ನೀವು ಏನ ರಾ ಜನರ ಪರನೋ ಫ್ಯಾಕ್ಟ್ರಿ ಮಾಲಕರ ಪರನೋ? ನೀವು ಮಾತಾಡೋತ್ನಾಗ ವಿಚಾರ ಮಾಡಿ ಮಾತಾಡ್ರಿ. ನಾಲ್ಕು ಸಾವಿರ ಐದುನೂರು ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ತುಂಬ್ಕೋತೀರಿ. ನಿಮ್ಗೆ ಎಷ್ಟು ಫ್ಯಾಕ್ಟ್ರಿ ಎಷ್ಟು ಕೀಲಿ ಹಾಕಿದ್ರಿ, ಎಷ್ಟು ಲಾಸ್ ಆಗ್ಯಾವು, ಆ ಫ್ಯಾಕ್ಟ್ರಿ ಹೋಗಿ ಅನುದಾನ ಕೊಟ್ಟ ಸರ್ಕಾರ ಅನುದಾನ ಕೊಡ್ರಿ. ಅಲ್ರಿ, ರೈತನ ರಕ್ತ ಏನು ಕಿಶಿಂದ ನೀವು ಅವ್ರಿಗೆ ಹೇಳ್ತೀರಂದ್ರೆ ನೀವು ಯಾವ ಲೋಕದಾಗದಿರಿ ಸಾಹೇಬ್ರ, ಯಾವ ಲೋಕದಾಗದಿರಿ ಸರ? ನಾವು ಹುಚ್ಚರಿಲ್ಲ, ಇದು ಫೈವ್ ಜಿ ಲೋಕ, ಫೈವ್ ಜಿ ಲೋಕ. ನಾ ಎಲ್ಲ ಹೇಳಕ್ಕೆ ಇಷ್ಟಪಡೋದಿಲ್ಲ, ಅದು ಹೇಳಿ ಒಂದು ತಾಸಾಕ ಸ್ಟೋರಿ. ಮೂರು ಸಾವಿರ ಐದುನೂರ ಹತ್ತು ರೂಪಾಯಿ ಬೆಲೆ ಘೋಷಣೆ ಮಾಡಿರಿ. ಕೇಳೋ ಹಕ್ಕೈತಿ ನಮ್ದು, ಎಟ್ಟು ಕೊಡೋ ಹಕ್ಕೈತಿ ನೀವು ಕೊಡ್ರಿ. ಬರೋದು ಪಾಪ ಅವ್ರನ್ನ ಡಿ ಸಿ ಸಾಹೇಬ್ರು ಕರ್ಸೋದು, ಸ್ಟೇಜ್ ಮೇಲೆ ಕರ್ಸೋದು, ನಾನು ನಿಮ್ಮ ಪರ, ನಾನು ನಿಮ್ಮ ಪರ. ಅವ್ರು ಬಡ್ಡಿದ್ರೆ ನಮ್ಮ ಪರ ಅದಾರ. ಯಾಕೆ ನಮ್ಮ ಪರ ಅದಾರ ಅಂದ್ರೆ, ಹಾ ಒಂದು ಡಿಸ್ಟ್ರಿಕ್ಟ್ ಆಫೀಸರ್ ಅವ, ಅವ ನಮ್ಮ ಒಂದು ಜಿಲ್ಲೆಯ ಜನಸೇವಕ. ಇವತ್ತು ಎಸ್ ಪಿ ಇರ್ಬೋದು, ಡಿ ಸಿ ಇರ್ಬೋದು, ಅವ್ರು ಎದಕ್ಕೆ ಬಂದಾರಂದ್ರೆ ಕಾನೂನು ಚಲಾವಣೆ ಮಾಡಕ್ಕೆ ಬಂದಿಲ್ಲ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ, ನೊಂದ ಕುಲಗಳಿಗೆ, ನೊಂದ ರೈತರಿಗೆ, ದೀನ ದಲಿತರಿಗೆ, ನೊಂದ ಕಾರ್ಮಿಕರಿಗೆ ಎಲ್ಲೋ ಕಷ್ಟ ಆದ್ರೆ ನೆರವು ಕೊಡೋಕೆ ಸರ್ಕಾರ ಅವ್ರು ನೇಮಿಸೈತಿ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೋರಿ. ಇದ್ರ ಡಿ ಸಿ ಬಾಬಾ ಕರ್ಸೋದು ಕುಣ್ಸೋದು ಮಾಡಬೇಡ್ರಿ. ಡಿ ಸಿನ ಬೈದ್ಲತ್ತೇಳಿ ಅವ್ರನ್ನ ಕರ್ಸಾತೀರಿ, ನನಗೆಲ್ಲ ಗೊತ್ತೈತಿ. ನೀವು ಬಂದ್ರೆ ಹಿಡಿದು ಕುಣಿಸ್ತು ಅನ್ನೋದು ನಿಮಗೆ ಗೊತ್ತೈತಿ. ಡಿ ಸಿನ ನಾವು ಕುಣ್ಸೋದಿಲ್ಲ, ಡಿ ಸಿ ಅವ್ರಿಗೆ ನಾವು ಏನೂ ಅನ್ನೋದಿಲ್ಲ. ಡಿ ಸಿ ಅವರು ಒಬ್ಬರ ಜಿಲ್ಲೆಯ ನೌಕರಸ್ಥರು, ಪಾಪ ಅವರು ನೀವೇನು ಹೇಳ್ತೀರಿ ಅದನ್ನು ಕೇಳೋರ. ಅವ್ರ ಜೊತೆ ನಮ್ಮದು ವಾಗ್ವಾದಿಲ್ಲ. ಇನ್ನೂ ಹತ್ತು ಸಲ ಡಿ ಸಿ ಅವ್ರು ಬಂದರು ನಮಗೆ ಸ್ವಾಗತ ಐತಿ. ಯಾಕೆ ಸ್ವಾಗತ ಐತಿ ಅಂದ್ರೆ ಜಿಲ್ಲೆಯ ಪ್ರಥಮ ಪರ್ಜೆಯ ಜನಸೇವಕ ಅಂತೇಳಿ ಅವನು ಆಯ್ಕೆ ಮಾಡಿ ತಂದವರು. ಅವನ ಕೆಲಸ ಅವ್ರು ಮಾಡಲಿ, ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಅಧಿಕಾರಿಗಳು ಬೇರೆ ನಮಗೇನು ಲಾಭ ಐತ್ರಿ? ಅಧಿಕಾರ ಕೈಯಾಗ ಏನೈತಿ ನಮ್ಗೆ ಗೊತ್ತೈತಿ. ಅಧಿಕಾರಿಗಳು ಕೈ ಕಟ್ಟಿದ್ರಿ ಹಿಂಗೆ ಪಾಪ ಬಾಯಿ ಬಿಡಾಕ ಬರಂಗಿಲ್ಲ, ಕೈ ಬಿಚ್ಚಾಕ ಬರಂಗಿಲ್ಲ ಪಾಪ. ಏ ನೀವು ಏಳು ತಾರೀಕು ತನಕ ಹೇಳ್ಕೊಂಡು ಬಾ, ಆ ಟ್ರಾಕ ನಾವು ಎಲ್ಲರೂ ರೈತ ಸಂಘ ಹೊಡೆದ ಆತು, ರೈತರು ಹೊಡೆದಾತು, ಬಂದೋಬಸ್ತಿ ಮಾಡ್ತು. ಮತ್ತು ಏಳು ತಾರೀಕು ಮುಗಿತಾರೆ, ಹತ್ತು ತಾರೀಕು ಹೇಳ್ಕೊಂಡು ಬಾ, ನಿನ್ನ ಮಾತು ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ. ಎರಡು ದಿವ್ಸ ಕೇಳ್ತಾರೆ ರೀ, ಎರಡು ದಿವ್ಸ ಕೇಳ್ತಾರೆ ರೀ ಶಿವಾನಂದ ಪಾಟೀಲ್ ಸಾಹೇಬ್ರ. ತಲೆಯಾಗ ಇಟ್ಕೋರಿ. ನಾವು ನೋಡ್ರಿ ತೋರ್ಸ್ಕೊಂಡದು ಮಹಾರಾಷ್ಟ್ರ ಬೇರೆ ಅಲ್ಲ, ಕರ್ನಾಟಕ ಬೇರೆ ಅಲ್ಲ. ದೇಶದಾಗ ಒಂದೇ ಕಾನೂನು ಐತಿ, ರಾಜ್ಯ ಬೇರೆ ಇದ್ದರೂ ದೇಶದಾಗ ಒಂದೇ ಕಾನೂನು ಐತಿ, ಒಂದೇ ವಿಚಾರ ಐತಿ. ಅದಕ್ಕಾಗಿ ನಾವು ಕೃಷ್ಣಾ ನದಿ ನೀರ ಕುಡ್ತು, ಘಟಪ್ರಭಾ ನದಿ ನೀರ ಕುಡ್ತು. ಮಹಾರಾಷ್ಟ್ರದಾಗ ಯಾಕೆ ಇಲ್ಲಿ ಯಾಕೆ ಮಲತಾಯಿ ಧೋರಣೆ ತೋರತ್ರಿ? ಮಲತಾಯಿ ಧೋರಣೆ ತೋರಬ್ಯಾಡ್ರಿ, ತೋರ್ಬ್ಯಾಡ್ರಿ. ಮಲ್ಕಾಯಿ ನಿಮ್ಮ ಫ್ಯಾಕ್ಟ್ರಿ ಬಂದ್ ಆಗೋದತ್ರ ಲಕ್ಷ ಕೋಟಿಗಟ್ಟಲೆ ಅವ್ರಿಗೆ ಅವ್ರಿಗೆ ಸಾಲ ಕೊಡ್ಲ ನೀವು ರೊಕ್ಕ ಇಟ್ಕೊಂಡ್ರಿ ರೈತರನ್ನ. ಅಲ್ರಿ, ಒಂದು ನೂರು ರೂಪಾಯಿ ಎದುರಿಸೋ ಯೋಗ್ಯತೆ ಇಲ್ಲ ನಿಮ್ಗೆ. ಒಂದು ಕಿಲೋಕ ಬರೇ ಜುಜ್ಬಿನ ಎಷ್ಟು ಕೇಳತ್ತೀರಿ?
ಮೂರು ರೂಪಾಯಿ ಐವತ್ತು ಪೈಸೆ, ಮೂರುವರೆ ರೂಪಾಯಿ ಕೇಳಾತು. ಐವತ್ತು ಪೈಸೆ ಎಬ್ಸೋರ್ ತಾಕತ್ ನಿಮ್ಮಲ್ಲಿ ಇಲ್ಲದ್ರೆ ಸರ್ಕಾರ ಯಾಕೆ ನಡೆಸ್ತೀರಿ ಸಾಹೇಬ್ರ? ಸರ್ಕಾರ ಯಾಕೆ ನಡೆಸ್ತೀರಿ? ಹಾಂ, ಬಂಗಾರ ರೇಟ ಅರವತ್ತು ಸಾವಿರದಿಂದ ಒಂದು ಮೂವತ್ತು ಮಾಡಿದ್ರಲ್ಲ ಸಾಹೇಬ್ರ. ಮಾಡಿದವ್ರು ನೀವು ಅಲ್ವೋ, ಸರ್ಕಾರದವ್ರಲ್ವೋ? ಅದಕ್ಕೆ ನಾ ಹೇಳತ್ತನು, ನೀವು ಮೂರುವರೆ ಸಾವಿರ ಕೊಡೋದು ಬ್ಯಾಡ ನಮಗೆ, ಮೂರ ಸಾವಿರಕ್ಕೆ ಕೊಡ್ರಿ. ಬಂಗಾರ ರೇಟ್ ಅರವತ್ತು ಸಾವಿರ ರೂಪಾಯಿ ಕೊಡ್ರಿ, ಅರಿಬಿ ರೇಟ್ ಹೋದ ಸಿದ್ದಷ್ಟು ಕೊಡ್ರಿ, ಗಾಂಧಿ ಹೋದ ಸಿದ್ದಷ್ಟು ಕೊಡ್ರಿ. ನಾವ್ಯಾಕೆ ನಿಮ್ಮ ಕಡೆ ಹೆಚ್ಚು ಕೇಳ್ತು ತಿಳ್ಕೊರಿ. ಗ್ಯಾಸ್ ರೇಟ್ ಎಷ್ಟು ಇದ್ರೆ ಕೊಡ್ರಿ, ನಮ್ಗೆ ಯಾಕೆ ರೊಕ್ಕ ಹೆಚ್ಚು ಕೊಡೋದು ಬೇಡ. ನಮ್ಮ ಪ್ರಾಡಕ್ಟಾರ ಬೇಡ ತಗೋದು, ನಿಮ್ಮ ಪ್ರಾಡಕ್ಟಾರ ಸಿಕ್ಕ ಜಿ ಎಸ್ ಟಿ ಗಾಡಿ ಬಾಡಿಗೆ ಎಲ್ಲ ಸೇರಿಸಿ ನಮ್ಗೆ ಆಕತಿ. ನಾವು ಈಗ ಹೊಳ್ಳಿ ನಿಮ್ಗೆ ಅಷ್ಟ ತಿಳ್ಕೊರಿ, ನೀವು ಮಾಡಿರಿ. ನಾವು ಯಾವ ಬಿಡದಾಗಿಲ್ಲ, ನಾವು ಯಾವ ಸರ್ಕಾರ ಇರೋದು ಎಲ್ಲ. ರೈತರು ಸ್ವಾಭಿಮಾನಿ, ಎಲ್ಲ ಪಕ್ಷದವ್ರಿಗೆ ಓಟ್ ಹಾಕಿದ್ದು, ಎಲ್ಲ ಪಕ್ಷದವ್ರನ್ನ ಗೆಲ್ಲಿಸ್ತು, ಎಲ್ಲ ಪಕ್ಷದವ್ರಿಗೆ ಮಾಲಿ ಹಾಕ್ತು. ನಾವು ಪ್ರತಿಯೊಬ್ಬ ಮನುಷ್ಯನಿಗೆ ಕೈ ಮುಗಿ ಜನ, ನಾವು ಮುಗ್ದ ಜನ, ಮುಗ್ದ ಜನರ ಮೇಲೆ ಇಂಥ ಚೆಲ್ಲಾಟ ಮಾಡಬೇಡ್ರಿ. ಅದಕ್ಕಾಗಿ ದಯವಿಟ್ಟು ಹೇಳ್ತನು, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮದಂತಿ ಏಳು ತಾರೀಕು ಸಸ್ಯದ ಫಿಕ್ಸ್ ಆಗೈತಿ. ನೀವು ಏನು ಮಾಡ್ತೀರಿ ಮಾಡಿರಿ, ನಮ್ಮನ್ನ ಅರೆಸ್ಟ್ ಮಾಡಿರಿ. ನಾವಂತ ಅರೆಸ್ಟ್ ಆಗೋದಿಲ್ಲ. ಒಂದು ನಿಮ್ಮ ಕೈಯಾಗ ಬಂದೂಕು ಇರ್ತೈತಿ, ನಮ್ಮ ಗುಂಡು ಹಾರಿಸ್ರಿ, ಇಲ್ಲಾಂದ್ರೆ ಬಿಲ್ ಘೋಷಣೆ ಮಾಡಿರಿ. ಯಾಡ ಅರೆಸ್ಟ್ ಮಾಡಿರಿ, ಮೂರು ತಿಂಗಳು ಜೈಲ್ನಾಗ ಇಡ್ಬೇಕು. ಸುಳ್ಳ ಓದಿ ಎಲ್ಲಾರು ಗುಡ್ದಾಗ ಓದ್ ಬಿಡೋದು, ಮತ್ತು ನಾನು ನಡ್ಕೋತ ಬಂದು ಗಾಡಿಗೆ ಬರೋದಂಗೆ ಮಾಡಂಗಿಲ್ಲ. ಅರೆಸ್ಟ ಒಂದು ಜೇಲ್ ಬರೋ ಚಳವಳಿ, ಎಲ್ಲ ಗುಂಡೇಟಿಗೆ ಬಲಿ ಕೊಟ್ರೆ ವರ ಇಟ್ರೆ ಶಾಪ ರೈತರದ್ದು ಹಿಂಗೆ. ನಾನು ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಇನ್ನೊಮ್ಮೆ ನಾ ಘೋಷಣೆ ಮಾಡ್ತಾನೋ, ಪ್ರತಿಯೊಬ್ಬನ ಕೈಯಾಗ ಗುದ್ದಲಿರಬೇಕು, ಪ್ರತಿಯೊಬ್ಬನ ಕೈಯಾಗ ಬಾರ್ಕೋಲ್ ಇರಬೇಕು. ಟೋಲ್ ಗೇಟಿಗೆ ಎಲ್ಲ ನನ್ನ ತಾಲೂಕಿನ ರೈತರ ಹದಿನಾಲ್ಕು ತಾಲೂಕು ಹೆಸರು ಹೇಳೋದಿಲ್ಲ, ಎಲ್ಲ ಸಂಘಟನೆ ಅವ್ರು ಬರಬೇಕು, ರೈತ ತಾಯಂದಿರು ಬರಬೇಕು, ರೈತ ಮಕ್ಕಳು ಬರಬೇಕು. ಟೋಲ್ ಗೇಟ್ ಸಮೀಪ ಇದ್ದಂಥ ನನ್ನ ತಾಯಂದಿರು ಅಣ್ಣ ತಮ್ಮರು ಏನು ಮಾಡಬೇಕಪ್ಪ ಅಂದ್ರೆ ದನ ಕರ್ಕೊಂಡು ತೊಗೊಂಡು ಬರುವಂಥ ವ್ಯವಸ್ಥೆ ಮಾಡಿರಿ. ಇದು ನಾವು ಯಾವತ್ತೂ ನಾವು ಹಿಂದೆ ತೆಗೆದಿಲ್ಲ, ಹಿಂದೆ ತೆಗಿಯೋ ಮಾತೇ ಇಲ್ಲ. ಎಲ್ಲರೂ ಕರೆ ಕೊಟ್ಟರು, ನಾವು ಅಂತ ಕರೆ ಕೊಟ್ಟರು, ನಿನ್ನೆಲ್ಲ ಮೊನ್ನೆ ಕರೆ ಕೊಟ್ಟಿದ್ರು, ಇವತ್ತು ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದು, ಮತ್ತು ಈಗೂ ಮಾಡಾತನು. ರೈತರ ಮ್ಯಾಲೆ ಯಾವ್ದಾರ ಪ್ರೀತಿ ಇತ್ತಂದ್ರೆ, ನಾವು ರೈತ ಜಾತಿ ಅನ್ನೋರು ಇದ್ದು ಅಂದ್ರೆ ಪಕ್ಷಪಾತ ಮರೆತು, ಸಂಘಟನೆ ಮರೆತು ಎಲ್ಲರೂ ಕೂಡಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಇಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಕೊಂಡ್ರಿ.